ಅರ್ಜಿಯನ್ನು ಸಲ್ಲಿಸ್ಬೋದು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಹೋಗೋಣ. ಹದ್ದುಬಸ್ತು ಪ್ರಕರಣ ಅನ್ನೋ ಪದದಲ್ಲೇ ಇದೆ ಹದ್ದುಬಸ್ತು. ಹದ್ದು ಅಂದರೆ ಗಡಿ, ಬಸ್ತು ಅಂದರೆ ಅದರ ನಿಖರತೆಯನ್ನು ಗುರುತಿಸ್ಕೊಳ್ಳೋದು, ಅದರ ಒಂದು ಚೌಕಟ್ಟನ್ನು ಗುರುತಿಸ್ಕೊಳ್ಳೋದು ಅಂತ. ಹದ್ದುಬಸ್ತು, ಗಡಿಯನ್ನು ನಾವು ಸರಿಯಾಗಿ ಗುರುತಿಸಿಕೊಳ್ಳುವ ಒಂದು ಕಾರ್ಯವನ್ನು ಮಾಡ್ತಕ್ಕಂಥದ್ದು ಅಂತ. ಸರ್ವೇ ಸಾಮಾನ್ಯವಾಗಿ ರೈತಾಪಿ ಬಂಧುಗಳು, ಜನರು ನಮ್ಮ ಜಮೀನಿನ ಹದ್ದುಬಸ್ತನ್ನು ನಾವು ಗುರುತಿಸ್ಕೊಂಡು ಅಭಿವೃದ್ಧಿ ಕಾರ್ಯಗಳನ್ನ ಮಾಡಬೇಕು, ಬೇಲಿ ಹಾಕ್ಕೋಬೇಕು ಮತ್ತು ಆ ಜಮೀನಿನ ಸಂರಕ್ಷಣೆಯನ್ನು ಮಾಡಬೇಕು ಮತ್ತು ಆ ಜಮೀನಿನಲ್ಲಿ ಆಗಿರ್ತಕ್ಕಂಥ ಒತ್ತುವರಿಗಳನ್ನು ತೆರವು ಮಾಡ್ಕೋಬೇಕು ಮತ್ತು ಆ SURVEY ನಂಬರ್ನ ಗಡಿಗಳನ್ನು ನಿಖರಪಡಿಸ್ಕೊಂಡು ನಾವು ಚೊಕ್ಕವಾಗಿ ಇಟ್ಕೋಬೇಕು ಅನ್ನೋದ್ರ ಬಗ್ಗೆ ಮಾತಾಡ್ತಾ ಇರೋದನ್ನು ಸರ್ವೇ ಸಾಮಾನ್ಯವಾಗಿ ಕೇಳ್ತೇವೆ. ಹಾಗಾದರೆ ಹದ್ದುಬಸ್ತು ಅಂದ್ರೇನು? ಯಾವುದೇ ಒಂದು SURVEY ನಂಬರ್ನ ಗಡಿ ಕಲ್ಲುಗಳು ನಾಶ ಹೊಂದಿದ್ದು ಅಥವಾ ಗಡಿ ಕಲ್ಲುಗಳು ವ್ಯತ್ಯಾಸದಿಂದ ಏನಾದರೂ ಕೂಡಿ ಬಂದಾಗ ಅಥವಾ ಆ SURVEY ನಂಬರ್ಗಳಲ್ಲಿ ಒತ್ತುವರಿ ಆಗಿದ್ದು ಕಂಡುಬಂದ ಪಕ್ಷ.